Bhatkal ತಾಲೂಕಿನಲ್ಲಿ ಕಳೆದ ವಾರ ಸುರಿದ ಭಾರೀ ಮಳೆಗೆ ಮೂಡಭಟ್ಕಳ ಗೋಪಿನಾಥ ನದಿಗೆ ಅಡ್ಡಲಾಗಿ ಬಿದ್ದಿದ್ದ ಬೃಹದಾಕಾರದ ಆಲದ ಮರವೊಂದನ್ನು ಭಾನುವಾರ ಸ್ಥಳೀಯ ಕ್ರಿಯೇಟಿವ್ ಬಾಯ್ಸ್ ಹುಡುಗರ ತಂಡ ಶ್ರಮವಹಿಸಿ ಕಟಾವು ಮಾಡಿ ತೆರವು ಮಾಡಿದ್ದಾರೆ.
ಮೂಡ್ಭಟ್ಕಳ ಗೋಪಿನಾಥ್ ನದಿಯ ಕಟ್ಟೆಗೆ ತಾಕಿಕೊಂಡ ಬೃಹತ್ ಆಲದ ಮರ ಇದಾಗಿತ್ತು. ಪ್ರತಿ ವರ್ಷ ಇದೇ ಕಟ್ಟೆಯ ಮೇಲೆ ಚನ್ನಪಟ್ಟಣ ಹನುಮಂತ ದೇವರ ಉತ್ಸವ ಮೂರ್ತಿ ಪಾಲಕಿಯಲ್ಲಿ ಬಂದು ಇದೇ ಕಟ್ಟೆಯ ಮೇಲೆ ಕೂತು ಭಕ್ತರ ಸೇವೆ ಪಡೆಯುತ್ತಿತ್ತು. ಕಳೆದ ವಾರ ಸುರಿದ ಭಾರೀ ಮಳೆಗಾಳಿಗೆ ಮರ ಬುಡ ಸಮೇತ ಕಳಚಿ ಬಿದ್ದಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ಮರ ತೆರವಿಗೆ ಮುಂದಾಗಿರಲಿಲ್ಲ. ನದಿಗೆ ಅಡ್ಡಲಾಗಿ ಮರ ಬಿದ್ದಿರುವ ಕಾರಣ ಭಾರೀ ಮಳೆಯಾದರೆ ನದಿ ನೀರು ಮುಂದೆ ಸಾಗಲಾರದೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ, ಮನೆಗೆ ನೀರು ನುಗ್ಗುವ ಸನ್ನಿವೇಶ ಇತ್ತು. ಇದನ್ನು ಮನಗಂಡ ತಾಲೂಕಿನ ಕ್ರಿಯೇಟಿವ್ ಬಾಯ್ಸ್ ಸದಸ್ಯರು ಶ್ರಮದಾನದ ಮೂಲಕ ಬೃಹದಾಕಾರದ ಮರ ಕಟಾವು ಮಾಡಿದ್ದಾರೆ. ಭಟ್ಕಳದಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿರುವ 50 ಸದಸ್ಯರನ್ನೊಳಗೊಂಡ ಭಟ್ಕಳ ಕ್ರಿಯೇಟಿವ್ ಬಾಯ್ಸ್ ತಂಡ ಮರ ಕಟಾವು ಮಾಡುವ ಯಂತ್ರವನ್ನು ತಮ್ಮ ವಂತಿಗೆಯ ಹಣದಿಂದ ಬಾಡಿಗೆಗೆ ತಂದು ಯಂತ್ರದ ಸಹಾಯದಿಂದ ಬೃಹದಾಕಾರದ ಮರ ಕಟಾವು ಮಾಡಿ ಅದರ ತುಂಡುಗಳನ್ನು ವ್ಯವಸ್ಥಿತವಾಗಿ ನಿಗದಿತ ಸ್ಥಳದಲ್ಲಿ ಕೂಡಿಟ್ಟು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಕಳೆದೊಂದು ವಾರದ ಹಿಂದೆ ಮುರಿದು ಬಿದ್ದ ಮರವನ್ನು ಸ್ಥಳೀಯಾಡಳಿತ ತೆರವು ಮಾಡಬೇಕಿತ್ತು. ಆದರೆ ಸ್ಥಳೀಯಾಡಳಿತ ಮರ ಕಟಾವಿಗೆ ತಗಲುವ ಭಾರೀ ವೆಚ್ಚ ಭರಿಸುವವರ್ಯಾರು ಎನ್ನುವ ಜಿಜ್ಞಾಸೆಯಲ್ಲಿತ್ತು. ಇದನ್ನು ಮನಗಂಡ ನಮ್ಮ ತಂಡದ ಸದಸ್ಯರು ಸ್ವಯಂ ಕಾರ್ಯಾಚರಣೆ ನಡೆಸಿ ಮರ ತೆರವು ಮಾಡಿದ್ದೇವೆ ಎಂದು ಕ್ರಿಯೇಟಿವ್ ಬಾಯ್ಸ್ ಸದಸ್ಯ ಸಕುಮಾರ್ ನಾಯ್ಕ್ ಹೇಳಿದರು.
ಕಳೆದ 2 ವಾರಗಳಿಂದ ತುಂಬ ಬಿರುಸಾದ ಗಾಳಿ ಮಳೆಯಿಂದ ತುಂಬ ಸುಮಾರು 300 ವರ್ಷದ ಹಳೆದಾದ ಆಲದ ಮರ ಧರೆಗೆ ಬಿದ್ದಿದೆ. ಇದು ಹೊಳೆ ಅದು ಬಿದ್ದಿರೋದ್ರಿಂದ ಹೊಳೆ ಎಲ್ಲ ಬ್ಲಾಕ್ ಆಗಿದೆ. ಇದರ ಬಗ್ಗೆ ನಾವು ಎಲ್ಲ ಊರಿನ ಸಾರ್ವಜನಿಕರು ಹೋಗಿ ಸ್ಥಳೀಯ ಆಡಳಿತ ಹಾಗೂ ಸ್ಥಳೀಯ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ಕಳೆದ 2 ವಾರಗಳಿಂದ ಏನು ಸ್ಪಂದನೆ ಮಾಡ್ತಾ ಇಲ್ಲ. ಅದು ಕಟಾವು ಮಾಡಲು ಸುಮಾರು ಒಂದು ಅಂದಾಜು ಒಂದು 50,000 ಖರ್ಚಾಗಿತ್ತೆ. ಇದರಿಂದ ತಿಳಿಸಿದಾಗ ನಮ್ಮಲ್ಲಿ ಅಷ್ಟು ಅಮೌಂಟ್ ಇಲ್ಲ, ಹಣದ ಕೊರತೆ ಇದೆ, ನೀವೇ ಯಾರಾದ್ರು ಮಾಡ್ಕೊಳ್ಳಿ ಅಂದ್ಕೊಂಡು ಅವರಿಂದ ಸ್ಪಂದನೆ ಬಂದಿದೆ. ಇದರಿಂದ ನಾವು ನಮಗೆ ಇದಾಯಿತು. ಆಲ್ರೆಡಿ ಬಿದ್ದ ನಂತರ 2 ದಿನ ಊರು ಸಾರ್ವಜನಿಕ ಎಲ್ಲರ ಮನೆಗೆ ಹೋಗಿ ನೀರು ಎಲ್ಲರ ಮನೆಗೆ ಬಾಗಿಲು ಹೋಗಿದೆ. ಫಸ್ಟ್ ಮಳೆಯಲ್ಲಿ ಇನ್ನೂ ಸ್ಟಾರ್ಟ್ ಆಗಲಿಲ್ಲ ಮಳೆಗಾಲ, 15 ದಿವಸದೊಳಗೆ ಅದರೊಳಗೆ ಎಲ್ಲ ಮನೆ ಮನೆಗೆ ಹೋಗಿದೆ. ಇದರಿಂದ ಎಲ್ಲ ಸಾರ್ವಜನಿಕರ ತೊಂದರೆ ಆಗ್ತದೆ. ಇನ್ನೂ ಮತ್ತೆ ಮಳೆಗಾಲ ಉಂಟು ಒಂದು 3-4 ತಿಂಗಳ. ಇದರಿಂದ ಮತ್ತೆ ಹೊಳೆ ನೀರು ಬ್ಲಾಕ್ ಆಗಿ ಮನೆ ಮನೆ ಬರಬಾರ್ದಂತ ನಮ್ಮ ಕ್ರಿಯೇಟಿವ್ ಫ್ರೆಂಡ್ಸ್ ಇದರಿಂದ ನಾವು 40-45 ಜನ ಹುಡುಗರು ಇದ್ದೀವಿ. ಅದರಿಂದ ಎಲ್ಲ ಹುಡುಗರು ನಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು ಅಂದಾಜು 50,000 ಮೌಲ್ಯದ ಅಂದಾಜು ಖರ್ಚಿನಲ್ಲಿ ಇದರ ಬಗ್ಗೆ ಅವ್ರಿಗೆ ಊಟ, ಚಹಾ, ಕಟಾವು ಮಾಡಲು ಎಲ್ಲ ಅಂದಾಜು 50,000 ಖರ್ಚು ಮಾಡಲು ಕ್ರಿಯೇಟಿವ್ ಫ್ರೆಂಡ್ಸ್ ಇವರ ಮೂಲಕ ಇದೆಲ್ಲ ನಾವು ಮುತುವರ್ಜಿ ವಹಿಸಿ ನಮ್ಮ ಮೂಲಕ ಈ ಕೆಲಸವನ್ನು ಮಾಡಿಕೊಡ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕ ಯಾವುದೇ ರೀತಿಯ ತೊಂದರೆ ಆಗಬಾರ್ದಂತ ಈ ಹೇಳು ಎಲ್ಲಿ ಯಾವುದು ಸಾರ್ವಜನಿಕ ತೊಂದರೆ ಆಗಬಾರ್ದಂತ, ನೀರು ಮನೆಗಳಿಗೆ ನೀರು ಹೋಗಬಾರ್ದಂತ ನಮ್ಮ ಕ್ರಿಯೇಟಿವ್ ಫ್ರೆಂಡ್ಸ್ ಭಟ್ಕಳ ಇದರ ಮೂಲಕ ನಾವು ಈ ಕೆಲಸ ಕಟಾವು ಮಾಡಲು ನಮ್ಮ ಕೈಯಿಂದ ವೆಚ್ಚ ಮಾಡಿ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಒಟ್ನಲ್ಲಿ ಯಾರ ನೆರವನ್ನು ಬಯಸದೆ ಸ್ವಯಂ ಪ್ರೇರಣೆಯಿಂದ ನದಿಗೆ ಬಿದ್ದ ಆಲದ ಮರವನ್ನು ತೆರವುಗೊಳಿಸಿದ ಕ್ರಿಯೇಟಿವ್ ಬಾಯ್ಸ್ ಕಾರ್ಯಕ್ಕೆ ಸಾರ್ವಜನಿಕ ವಲಯದಿಂದ ಶ್ಲಾಘನೆ ವ್ಯಕ್ತವಾಗಿದೆ. ಉದಯ್ ನಾಯ್ಕ್, Nudisiri news, Bhatkal.